ಎಲ್ಲಿ ಬಂತು?
ಎತ್ತು ಎತ್ತು ಕೆಳಗಡೆ ಅದು.
ಆ ಕಡೆ ಹೋಯ್ತಾ? ಇಲ್ಲೇ ಐತಾ?
ಕೆಳಗಡೆ ಅದು ಎತ್ತು.
ನೀವು ಎತ್ತಿರಲ್ಲ ಅದ್ರ ಕೆಳಗೆ, ಇನ್ನೂ ಕೆಳಗೆ ಆಯ್ತು.
ಈ ಗೇಟ್ ಓಪನ್ ಮಾಡಿಬಿಟ್ಟಿದ್ರೆ ಚೆನ್ನಾಗಿತ್ತಲ್ಲ.
ಹಾಂ,
ಇಲ್ಲಿ
ಚೀಲ.
ಈಗ ಕೆಳಗೆ ಬರ.
ಚೀಲ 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 ಹತ್ರ ಇದೆ.
ಚೀಲ ಚೀಲ.
ಚೀಲದ ಹತ್ರ ಐತಾ?
ಹ್ಞೂ, ಮಳೆ ಹೋಯ್ತು ಆ ಕಡೆ.
ಹಿಡ್ಕೊ, ಹಿಡ್ಕೊ, ಹಿಡ್ಕೊ. ಹಾಂ, ಆಯ್ತು ಆಯ್ತು ಆಯ್ತು.
ಹೇಳ್ಕ ಹೇಳ್ಕ.
ಇಲ್ಲ ಇಲ್ಲ ಇಲ್ಲ, ಎಲ್ಲಿ ಹೋಗಲ್ಲ, ಬರುತ್ತೆ ಬರುತ್ತೆ, ಟೆನ್ಷನ್ ಇಲ್ಲ. ನಾನು ಸ್ಟಿಕ್ ಕೊಡೋದು.
ಸ್ಟಿಕ್ ಕೊಡಿ, ಅದು ಸ್ಟಿಕ್. ತಗೋಣ.
ಕೊಡು. ಹಾಂ, ಬಿಡು ಸಾಕು.
ಮಾತ್ರ ಮಾತಾಡಕಣ.
ಬರ ಬಂಗಾರ.
ವಿಡಿಯೋ ಮಾಡೋಣ.
ಡಬ್ಬ ನಂದು.
ಡಬ್ಬ.
ಡಬ್ಬ ಕೊಡು.
ಡಬ್ಬ ಕೊಡು.
ಡಬ್ಬದ ಒಳಗಡೆ ಒಂದಿದೆ, ಅದು ಹೆಂಗೆ ಸಂಜೆ ಸಂಜೆ ಒಳಗಡೆ ಇದೆಯಾ?
ಅಲ್ಲ ಬಾ, ಬರ.
ಅದು ತೆಗೀರಿ, ಅದು ಡಬ್ಬ ತೆಗೀರಿ.
ನಾನು ಹಿಂದೆ ನಿಂತ್ಕೊಂಡ್ರಿ ನೀವಲ್ಲ.
ಹಾಂ, ಎತ್ಕೊಬಿಡಿ ಮೇಲ್ಕೆ.
ಅದೇ ಟಾರ್ಚ್ ಹಾಕೊಂಡು ಸಂಜೆ ಇದು ಇಟ್ಕೋ, ಇದು ಇಟ್ಕೋ, ಟಾರ್ಚ್ ಇದನ್ನು ಆನ್ ಮಾಡ್ಕೋ. ಏನು ಸರ್?
ಸೌಂಡ್ ಮಾಡ್ತಾ ಇದೆ, ಇಲ್ಲಾಂದ್ರೆ ಅಲ್ಲೇ ಐತದ.
ಇಲ್ವಾ ಲೈಟು?
ಇರಿ ಇರಿ, ಹಾಕ್ತಾರೆ.
ಬರ್ತಾರೆ ಬರ್ತಾರೆ.
ಇಲ್ಲಿ ಇಲ್ಲಿ ಈ ಕೆಳಗೆ ದೊಡ್ಡ ತೆಗ್ದು.
ಕಾಣಿಸ್ತಾ ಇದೆಯಾ? ಒಳಗೆ ಸೇರ್ಕೊಂಡಾಯ್ತಾ?
ಹಾಂ, ಮಕ್ಕಂಡಿದೆ ಇಲ್ಲಿ.
ಕಾಣಿಸುತ್ತಾ?
ಐತ್ರಿ, ಕಾಣಕತ್ತಿದ್ದೀರಿ, ಇಲ್ಲಾಂದ್ರೆ ನಾವ್ ಯಾಕೆ ಕರ್ತೀವಿ?
ಈಗ ಇಲ್ಲಿ ಇದಲ್ಲ.
ಈ ಈ ಈ ಸೆಂಟ್ರ್ ಜಾಗ ಇಲ್ಲಿ.
ಏ ಯಜಮಾನ, ಗೊತ್ತಪ್ಪ, ನಾನು ಇಲ್ಲ ಅಂತ ಹೇಳಿಲ್ಲ. ಕಾಣಕತ್ತ ಏನ್ ಹಂಗ್ ಮಾತಾಡ್ತಾ ಇದೀಯಾ?
ಅದು ಹಂಗೆ ಅವನು.
ಆ ನಾವೇ ಕರ್ತೀವಿ ಅಂತ ಹೇಳಿದ್ರೆ
ಇಲ್ಲಿ ಬನ್ನಿ. ಇಲ್ಲಿ ಇಲ್ಲಿ ಐತಿ ನೋಡಿ.
ಮಾತಾಡೋದು ಕರೆಕ್ಟಾಗಿ ಮಾತಾಡೋ ಯಜಮಾನ.
ಇಲ್ಲಿ ಸರಿ, ಇಲ್ಲಿ ಇಲ್ಲಿ ಕೆಳಗೆ ಚೂರು ಕೆಳಗಿದೆ.
ಎಲ್ಲಿ ಎಲ್ಲಿ ಬಾಪ?
ಅಲ್ಲಿ ಕೆಳಗೆ ಇದೆಯಲ್ಲ, ಅಲ್ಲಿ ಲಾಸ್ಟ್.
ಇಲ್ಲಿ ಬಾ, ತೆಗಿಯೋಣ.
ಕಾಣತ್ತಣ್ಣ? ಐತೆ, ಕಾಣ್ತಾ ನಿಮಗೆ?
ಇಲ್ಲಿ ಇಲ್ಲಿ ಅವ್ನು ನನ್ನ ಕೈಗೆ ಬರ್ತದೆ ಅಂದಮೇಲೆ ಇನ್ನೇನು ಕಾಣಲ್ಲಿ. ಇದೊಂದ್ಸಲ ಆ ಕಡೆ ಇಟ್ಟು ತೆಗಿಲೆ.
ಸ್ವಲ್ಪ ಇದು ಮಾಡಿ.
ಹ್ಞೂ ಬಾಬಾ, ಹೌದಾ?
ಐತಾ?
ಹಾಂ, ಟೈಮ್ ಎಷ್ಟು? ಒಂಬತ್ತುವರೆ. ಜೈ ಶ್ರೀರಾಮ್. ಬಾಪು, ಎಲ್ಲ ಎಲ್ಲಾದ್ರೂ ಎಲ್ಲ ಒಂಚೂರು ಎ ಟಿ ಎಮ್ಗಳು ಎತ್ಕೊ ಬರ್ರಪ್ಪ ಒಂದು ಸ್ವಲ್ಪ ಸೈಡ್ಗೆ.
ರಘು, ಹುಷಾರು, ಸ್ವಲ್ಪ ದೂರ ನಿಂತ್ಕೊಂಡು ಇದು ಮಾಡಿ.
ಇರು ಇರು ಇರು, ನಿಧಾನ ನಿಧಾನ ನಿಧಾನ.
ಅವೆಲ್ಲ ಸದ್ದು ಮಾಡಬೇಡ ಹಂಗೆ.
ಬ್ಯಾಟ್ರಿ.
ಟಾರ್ಚು ಎಲ್ಲೆಲ್ಲೂ ಹಾಕ್ಬೇಡಿ.
ಟಾರ್ಚ್ ಕೊಡು, ಟಾರ್ಚ್ ಟಾರ್ಚ್ ಕೊಡಿ ಇಲ್ಲಿ.
ಅದನ್ನ ತೆಗಿ.
ಸಂಜೆ ಅದು ಆ ಒಂದು ಟಾರ್ಚ್ ಸಂಜೆಗೆ ಕೊಟ್ಟು ಫೋನ್ದು ಫೋನ್ ಜೊತೆಲಿ ಇಟ್ಕೋ ಸಂಜೆ.
ಫೋನ್ ಕೊಟ್ಬಿಡ್ಲಾ?
ಏಯ್ ಹುಡುಗ,
ಹೌದು, ಹಾಂ, ಒಂದೇ ಕಡೆ ಹಾಕಿ.
ಹಾಂ.
ಆಯ್ತು ನೋಡ ಜೊತೆಗೆ.
ಯಜಮಾನ್ರೆ, ಆ ಟಾರ್ಚು ಸ್ವಲ್ಪ ನೀವು ಕರೆಕ್ಟಾಗಿ ಹಾಕಿ.
ಸರ್, ನಾನು ಬರ್ಬೇಕಾ?
ಹಾಂ, ಅಲ್ಲಿ ಅಲ್ಲಿ ಅಲ್ಲಿಂದಾನೆ ಹಾಕಿ, ಅಲ್ಲಿಂದಾನೆ ಹಾಕಿ, ಪರವಾಗಿಲ್ಲ, ಹಂಗೆ ಹಾಕಿ.
ವಿಡಿಯೋ ಮಾಡ್ತಾ ಇದ್ದಾರಾ?
ಅದಕ್ಕೆ ನಾನು ಈ ಕಡೆ ಬರ್ತಂತ ನಾನು ಈ ಕಡೆಗೆ ಇದ್ದೀನಿ.
ಬಾಯ್, ಟಾರ್ಚ್ ಟಾರ್ಚ್ ಕರೆಕ್ಟಾಗಿ ಹಾಕಿ.
ಓಕೆ.
ಕೈ ಇಡಬೇಡ ಹಂಗೆ, ತೆಗಿ.
ಇರೋಣ.
ಇದೇನು?
ಅದ್ರ ಕೆಳಗೆ ಅಲ್ಲೇ ಇರೋದು ಮುಂದೆ.
ಸ್ವಲ್ಪ ಹುಷಾರು.
ಮೊಳೆ ಇದೆ ಅಣ್ಣ, ಹುಷಾರು.
ಹಿಂದಕ್ಕೆ ತಳ್ಬೇಡಪ್ಪ, ಆಮೇಲೆ ಕಾಲ್ಗಿಲ್ ಇಡ್ತಾ ಆಮೇಲೆ
ಕಾಲಿಗೆ ಆಗುತ್ತೆ.
ಒಂದೊಂದೇ ನಿಧಾನ ತೆಗೀರಿ, ತಲೆ ಕೆಡಿಸ್ಕೋಬೇಡ್ರಿ.
ನಾಲ್ಕು ನೋಡ್ಕೊಂಡಿದ್ದಾರೆ ಇವ್ಗ.
ಹಾಂ,
ಅದು ಲಾಸಿಕ್ಸ್ ತೊಗೊಂಡ್ಸಂದು ಜಗದೀಶ್ ಮನೆ ಹತ್ರ ಐತಂತೆ ಹಸು.
ಅಲ್ಲೇ ಅಲ್ಲೇ ಇರೋದು. ಕೈ ಇಟ್ಟರೆ ಸರ್ ಅದ್ರ ಕೆಳಗೆ.
ಇಲ್ಲ ಇಲ್ಲೇನಾ?
ಅಲ್ಲಿ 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 ಹಾಕಿದ್ದೀರಿ.
ಇರ್ಲಿ ಇರ್ಲಿ.
ಇದೇ ಪ್ಲೇಸ್, ಹೌದು, ಇಲ್ಲೇ ಇರೋದು.
ಇದೆ ಇಲ್ಲ.
ಅದು ಟಚ್ ಆಗತ್ತೆ ಖುಷಿ, ಅದೇ ಟಚ್ ಆಗತ್ತೆ. ಅದೇ ಅಲ್ಲಿ ಇದೆ. ಹಾಂ,
ಹ್ಞೂ,
ಅಲ್ಲೇ ಅಲ್ಲೇ.
ಅಲ್ಲೇ ಇರೋದು.
ಹಾಂ, ಇಲ್ಲಿ ಇಲ್ಲಿ ಇಲ್ಲೇ ಇದೆ. ಇರ್ಲಿ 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 ಇರ್ಲಿ, ಇರಲಿ.
ಹಾಂ, ಅಲ್ಲಿ ಹೋಗ್ತಾ ಇದೆ ಈಗ, ಆ ಕಡೆ ಹೋಗ್ತಾ ಇದೆ
ಆ ಕಡೆ ಹೋಯ್ತು ಸರ್.
ಹೋಗ್ಲಿ ಹೋಗ್ಲಿ ಹೋಗ್ಲಿ, ಏನು ತಲೆ ಕೆಡಿಸ್ಕೋಬೇಡ್ರಿ.
ಆ ಕಡೆ ಹೋಯ್ತಣ್ಣ.
ಸರ್, ಹೋಯ್ತೆ ಆ ಕಡೆ.
ಹಾಂ, ಹೋಗ್ಲಿ ಹೋಗ್ಲಿ, ಎಲ್ಲೂ ಹೋಗಲ್ಲ. ಎತ್ಕೊಳ್ಳಿ, ಎತ್ಕೊಳ್ಳಪ್ಪ, ಎತ್ಕೊ. ಆ ಕಡೆ ಹೋಗ್ತೀನಿ, ಈ ಕಡೆ ಬಂದೈತೆ. ಇಲ್ಲಿ ಎತ್ಕೊಂಡ್ಬಿಡೋಣ, ಈಗ ಆ ಕಡೆಗೆ ಬರ್ತದೆ.
ಅಷ್ಟಾಯ್ತಂದ್ರೆ ಸಿಟ್ಟಿ ಬರ್ತದೆ.
ಎತ್ಕೊ ಎತ್ಕೊ.
ಏನು ಕೇಳ್ತಾವ ಸಿಟ್ಟಿ ಬರ್ತೈತ. ಇಲ್ಲ, ಅಲ್ಲಿಲ್ಲ ಸರ್ ಅದು.
ಹಿಂಗೆ ಬಂದೈತಪ್ಪ ಅದು.
ಹಾಂ, ಆ ಕಡೆ ಬರುತ್ತೆ ನೋಡಿ.
ಇಲ್ಲಿ ಬಂದ ಚೀಲದತ್ತ.
ನಿಮ್ಮ ಕಾಲ ಹತ್ರ
ಇಲ್ಲ, ಇಲ್ಲಿ ಕ್ಲೋಸ್ ಆಗೈತೆ ಅದು.
ಅದು ಚೀಲ ತೆಗ ರಾಘ.
ಹಾಂ, ಅಲ್ಲೇ.
ಅದು ವುಡ್ಡು ಫುಲ್ ಕ್ಲೋಸ್ ಆಗೈತೆ. ಎತ್ಕೊ, ಇವೆಲ್ಲ ಎತ್ಕೊಂಡು. ಆ ಚೀಲ ತೆಗಿಬೇಡ, ಚೀಲ ಹಂಗೆ ಅಲ್ಲಿ.
ತಡಿ ತಡಿ.
ಇದು ಎತ್ಕೊ, ಒಂದು ಎತ್ಕೊ, ಒಂದು ಎತ್ಕೊ, ಹುಷಾರಾಗಿ.
ಇಲ್ಲೇ ಇದೆ ನೋಡಿ. ಈ ಕಡೆ ಕೆಳಗೆ ಅವನ ಕಡೆ ಬರ್ತದೆ, ಅವನ ಕಡೆ ಬರ್ತದೆ.
ಇಲ್ಲಿ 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 ಸರ್, ನಾವು ಬೇರೆ ಜಾಗ
ಓ,
ಇಲ್ಲಿ ಬಂತು,
ಹಾಕಿರೋದು.
ಈ ಕಡೆ ಬಂತು, ಈ ಕಡೆ ಬಂತು,
ಈ ಕಡೆ ಬಂತು,
ಅಲ್ಲಿ ಬರ್ತದೆ.
ಬಂತಾ?
ಇಲ್ಲೇ ಒಳಗಡೆ ಹೋಯ್ತು, ಮತ್ತೆ
ಈ ಕಡೆ. ಹಾ, ಅಲ್ಲಿದೆ ನೋಡು,
ಏ ಬೈ, ಇರಿ ಇರಿ.
ಮತ್ತೆ ಒಳಗಡೆ ಹೋಯ್ತು.
ಅಲ್ಲಿದೆ ನೋಡು.
ಹಾಂ, ಇಲ್ಲೇ ಇಲ್ಲೇ ಐತೆ ನೋಡಿ.
ಈ ಕಡೆ ಬಂತು, ಈ ಕಡೆ ಬರ್ತಾ ಇದೆ, ಇಲ್ಲಿ ಬರ್ತಾ ಇದೆ, ಇಲ್ಲಿ ಇಲ್ಲಿ.
ಇಲ್ಲಿ ಬರ್ತದೆ.
ಹಾಂ, ಅಲ್ಲಿದೆ ಅಲ್ಲಿದೆ ಅಲ್ಲಿದೆ, ಇದೆ, ಕಾಣಿಸ್ತಿದೆ ಕಾಣಿಸ್ತಿದೆ.
ಹಾಂ ಹಾಂ,
ರಾಘವ, ನಿನ್ ಕಾರ್ ಇಡ್ಬೇಡ.
ನಾಗರಾವು ಅಪ್ಪ, ನಾನು ಅವಾಗಲೇ ನೋಡಿದೆ ನಾಗರಾವ್ ಅದು.
ನಾಗ
ರಘು ಈ ಕಡೆ ಬಾ.
ನಾಗರಾವ್ ಅದು.
ಹಾಂ, ನಾಗರಾವ್.
ನಾಗರಾವ್
ಈ ಕಡೆ ಬಂತು, ಈ ಕಡೆ ಬಂತು.
ಏ, ಆ ಕಡೆ ಕಾಲ ಬರ್ತದೆ.
ಇರ್ಲಿ ಇರ್ಲಿ ಇರ್ಲಿ, ಎಲ್ಲೂ ಹೋಗಲ್ಲ.
ಹಾಂ, ಅಲ್ಲಿ ಬರ್ತದೆ ನೋಡಿ ನಿಮ್ಮ ಕಡೆಗೆ.
ನಾಗರಾವ್
ಎಲ್ಲಿ ಬಂತ?
ಆ ಕಡೆ ಇತ್ತು.
ಎತ್ತು ಎತ್ತು, ಕೆಳಗಡೆ ಅದು,
ಆ ಕಡೆ ಹೋಯ್ತಾ? ಇಲ್ಲೇ ಐತಾ?
ಇಲ್ಲ, ಕೆಳಗೆ ನೀವು ಎತ್ತಿರಲ್ಲ, ಅದ್ರ ಕೆಳಗೆ, ಇನ್ನೂ ಕೆಳಗೆ ಅಲ್ಲಿ.
ಕೆಳಗಡೆ ಅದು ಎತ್ತು.
ಕಡೆ ಗೇಟ್ ಓಪನ್ ಮಾಡಿಬಿಟ್ಟಿದ್ರೆ ಚೆನ್ನಾಗಿತ್ತು.
ಹಾಂ,
ಇಲ್ಲಿ ಇದೆ.
ಚೀಲ.
ಹಾಂ,
ಇದು ಕೆಳಗೆ ಬರ
ಚೀಲ ಚೀಲ.
ಚೀಲ ಚೀಲ.
ಇಲ್ಲ ಹತ್ರ ಇದೆ.
ಕೆಳಗಡೆ ಚೀಲ ಇದೆಯಲ್ಲ.
ಚೀಲದ ಹತ್ರ ಐತಾ?
ಹ್ಞೂ, ಮಳೆ ಹೋಯ್ತು ಆ ಕಡೆ.
ಹಿಡ್ಕೊ, ಹಿಡ್ಕೊ, ಹಿಡ್ಕೊ.
ಹಾಂ, ಏ ಕಾಲಕ್ಕೆ ಇದೆ.
ಈ ಕಡೆ.
ಇಲ್ಲಿ ಇಲ್ಲಿ ಈ ಕಡೆ ಬಂದು ಬಿಡು.
ಇಲ್ಲಿ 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 ಬನ್ನಿ.
ಇಲ್ಲಿ ಇಲ್ಲಿ ಬಂತು ನೋಡಿ.
ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ ಬರ ಬಂಗಾರಿ. ಎಲ್ಲ ಆ ಕಡೆ ಈ ಕಡೆ ಓಡಾಡ್ತಾ ಇದೆ.
ಯಾಕಡೆ ಈ ಕಡೆ ಬಂದ್ರೆ ಈ ಕಡೆ ಬರ್ತದ ಅದು.
ತಲೆ ಈ ಕಡೆ ಇದೆ. ಇಲ್ಲಿ ಇದೆ ಇದು ಚೀಲ ಒಳಗಡೆ ಇದೆ ಚೀಲ.
ಚೀಲ ಒಳಗಡೆ ಇದೆ.
ಇಲ್ಲಿ ಬಂತ ನಿಮ್ಮ ಕಡೆ. ಏ, ಇಲ್ಲಿ ಬಂತು.
ಆ, ಇರ್ಲಿ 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 ಎಲ್ಲು.
ಎಸ್, ಪಾಯಿಂಟ್ ಈಗ
ಬಾಡ ಎಸ್, ಸಿಕ್ತೆ ಸಿಕ್ತೆ.
ಹ್ಞೂ, ನೋಡಿ ಈ ಕಡೆ ಹೆಂಗೆ ಈ
ಆಗಿರೋದು ಕೆಲಸ.
ಹ್ಞೂ.
ಕಡೆ. ಏ, ಅದು ನನ್ನ ಡಬ್ಬ ಕೊಡಪ್ಪ ಸಾಕು. ಡಬ್ಬ ಓಪನ್, ಡಬ್ಬ ತಂದ್ರಾ?
ಅಲ್ಲೇ ಇದೆ ಸರ್.
ಡಬ್ಬ ಡಬ್ಬದಾಗ ಹಾಕ್ಬಿಡಿ.
ಡಬ್ಬ ಒಂದು ಇಸ್ಕೊಂಬ.
ತಬರಿ ಕಡೆ ತಬರಿ.
ಹಾಂ, ನಾಗರಾವ.
ಎಲ್ಲ ಬರ್ ನಾಗರಾವಪ್ಪ.
ಹಾಂ, ನಾಗರಾವ್.
ಕೇರ್ಲೆಸ್.
ಬಾರ ಬಂಗಾರಿ ಇಲ್ಲಿ.
ಕಮ್ ಕಂಬಿ ಸುತ್ಕೊಂಡದು.
ಹಾಂ, ಕಮ್ಮಿ ಸುತ್ಕೊಂಡ್ಬಿಟ್ಟದ.
ಹ್ಞೂ ಅದೇ.
ಎಲ್ಲ. ಹಾಂ, ಇರು ಹಂಗಾರೆ.
ಕಂಬಿ ಬಿಡಿಸ್ಬೇಕು.
ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಆ ಕಡೆ ಆ ಕಡೆ ಹೋಗ್ಲಿ.
ಬ್ಯಾಟ್ರಿ ಹಾಕು. ಹಾಂ, ನೋಡು, ಎಡೆ ಎಡೆ ನೋಡು, ನೋಡ್ದೇನಪ್ಪ?
ಏನದು ನಾಗರಾವಲ್ವಾ?
ಏನು ನೋಡ
ಎಡಿ ಎತ್ತಿಲ್ಲ.
ಬಂಗಾರಿ. ಜೈ ಶ್ರೀರಾಮ್.
ಎಡಿ ಹೆಂಗೆ ಎತ್ತತ್ ನೋಡಲ್ಲಿ. ನೋಡ ನೋಡ,
ಏಯ್ ಯಾಕ ರಾಜಾ?
ಎಡಿ ಹೆಂಗೆ ಎತ್ತತ್ ನೋಡದು.
ಹ್ಞೂ, ಹಾಂ, ಆಯ್ತಲ್ಲೇ. ಲೇ ಬಂಗಾರಿ, ಏನಮ್ಮ ಏನಮ್ಮ ಏನಮ್ಮ, ಏನು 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 ಬಾರ. ಅಲ್ಲಲ್ಲಲ್ಲ, ಜೈ ಶ್ರೀರಾಮ್.
ಎತ್ಕೊ, ಈ ಕಡೆ ಎತ್ಕೊ.
ಅಲ್ಲೆಲ್ಲ ಹೋಗ್ಬೇಡ ಬಪ್ಪ ಬಂಗಾರ.
ವಿಡಿಯೋ ಮಾಡಿದ್ರ ವಿಡಿಯೋ ಮಾಡಿದ್ರ
ಹ್ಞೂ ಹ್ಞೂ ಎತ್ಕೊ ಎತ್ಕೊ.
ಸಣ್ಣದಿದೆ ಅದರದ್ದು ಅಂದ್ರೆ ಭಾರಿ ಎಡೆ ಇರ್ತದೆ.
ನಮ್ಮದೆಲ್ಲ ಎಲ್ಲ ಹೋಗ್ಬಿಡುತ್ತೆ, ನಮ್ದೆಲ್ಲ.
ಹಾಂ, ಆಯ್ತು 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 ಆಯ್ತು.
ಹ್ಞೂ ಎತ್ಕೊ ಎಳ್ಕೊ.
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಹೋಗಲ್ಲ, ಬರುತ್ತೆ ಬರುತ್ತೆ, ಟೆನ್ಷನ್ ಇಲ್ಲ. ನಾನು ಸ್ಟಿಕ್ ಕೊಡೋದು
ಸ್ಟಿಕ್ ಕೊಡಿ, ಅದು ಸ್ಟಿಕ್ ತಗೋಣ.
ಕೊಡು. ಹಾಂ, ಬಿಡು ಸಾಕು. ಬರ ಬಂಗಾರ.
ವಿಡಿಯೋ ಮಾಡೋಣ.
ಡಬ್ಬ ನಂದು
ಡಬ್ಬ
ಡಬ್ಬ ಕೊಡು.
ಡಬ್ಬ ಕೊಡು.
ಡಬ್ಬದ ಒಳಗಡೆ ಒಂದಿದೆ, ಅದು ಹೆಂಗೆ ಸಂಜೆ ಸಂಜೆ ಒಳಗಡೆ ಇದೆಯಾ?
ಅಲ್ಲಮ್ಮ, ಬರ.
ಅದು ತೆಗೀರಿ, ಅದು ಡಬ್ಬ ತೆಗೀರಿ.
ನಾನು ಹಿಂದೆ ನಿಂತ್ಕೊಂಡ್ರಿ ನೀವೆಲ್ಲ.
ಹಾಂ, ಎತ್ಕೊಬಿಡಿ ಮೇಲ್ಕೆ, ಎತ್ಕೊಳ್ಳಿ.
ಅಲ್ಲಿ ನಿಂತ್ಕೊಂಡ್ರಿ ಸೈಡ್ಗೆ. ಹಾಂ, ಅಲ್ಲಿ ನಿಂತ್ಕೊಂಡ್ರೆ ಮೂಲೆಗೆ ಹೋಗ್ಬಿಡ್ರಲ್ಲ.
ಇರೋಣ ಇರೋಣ,
ಇದ್ರಲ್ಲಾಯ್ತಾ?
ಹಾಂ, ಎಲ್ಲ ಆ
ಹಾಂ.
ತಗೊಂಡೋಣ.
ಕಡೆ ಹೋಗ್ಬಿಡ್ರಪ್ಪ, ಈ ಕಡೆ ಬರ್ರಪ್ಪ, ಈ ಕಡೆ ಬರ್ರಿ, ಈ ಕಡೆ ಬಂದ್ಬಿಡ್ರಿ.
ಸ್ವಲ್ಪ ಇದು ಮಾಡ್ತೇಣ, ಸ್ವಲ್ಪ ತಳಗೆ ಆಡಿಸ್ತೀಯ?
ಹಾಂ,
ಮತ್ತೆ ಹೊರಗೆ ಬರ್ತಾನ ಅವನು.
ಅದು ಹಂಗೆ ಕೊಡಪ್ಪ ಇಲ್ಲಿ.
ಅಲ್ಲೇ
ಕೊಡಿಸ್ತಾರೆ. ಅದೊಂದು ಎರಡು ನಿಮಿಷ ಹಂಗೆ ಆಡುತ್ತೆ, ಆಮೇಲೆ ಅದೇ ಕುತ್ಕೊಳ್ಳುತ್ತೆ. ಏ ನಡಿಯೋ ಒಳಗೆ.
ಎಷ್ಟು ಸೌಂಡ್ ಮಾರುತ್ತ ನೋಡು.
ಹ್ಞೂ
ಅಷ್ಟೇ ಮುಗ್ದೋಯ್ತು ಅದು.
ಮಲ್ಕೊಂಬಿಟ್ಟಿದ್ನು ಇಷ್ಟೊತ್ತು, ಮಲ್ಕೊಂಬಿಡ್ತಾನೆ.
ಈಗ ಮಲ್ಕೊಳತ್ತೆ ಈಗ. ಜಯ ಶ್ರೀರಾಮ್.
ಬಸ್
ಆಯ್ತಾ?
ಆಯ್ತು.
ಜೈ ಶ್ರೀರಾಮ್.
ಜಯ ಶ್ರೀರಾಮ್.
ಬಾ ರೋಷನ್, ಈ ಕಡೆ ಬರಪ್ಪ.
ನಿಲ್ಲಿಸು.
ಕರೆಕ್ಟಾಗಿ ಒಂಬತ್ತುವರೆ, ಹತ್ತು ನಿಮಿಷನಾ?
ಹಾಂ.
ಎಲ್ಲ ಹೇಳಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್.